ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಯಾರಾದರೂ ಲೋ ಬಜೆಟಲ್ಲಿ ಒಂದು ಗೂಡ್ಸ್ ಗಾಡಿ ನೋಡ್ತಾ ಇದ್ದರೆ, ಒಂದು ಲೈ ಲೋ ಪ್ರೈಸಲ್ಲಿ ಒಂದು maxximo ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು, ಲೊಕೇಶನ್ ಬೇಕು, ಡೀಟೇಲ್ಸ್ ಬೇಕು, ಫೋನ್ ನಂಬರ್ ಬೇಕು ಅಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ. ನಿಮಗೆ ಫುಲ್ ಡೀಟೇಲ್ಸು ಮತ್ತು ಗಾಡಿ ಓನರ್ ನಂಬರು ಡಿಸ್ಪ್ಲೇ ಮೇಲೆ ಸಿಗುತ್ತೆ ನಿಮಗೆ ಮುಂದೆ ಆಮೇಲೆ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಫೋಟೋಸು ಡೀಟೇಲ್ಸು ಈಗ ಕಾಣ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾಕಂದರೆ ಸಡನ್ನಾಗಿ ಕಾಣಿಸ್ತು ಅಂತೇಳಿ ಇದೇ ನಂಬರ್ಗೆ ತುಂಬ ಜನ ಕಾಲ್ ಮಾಡ್ತಾಯಿದ್ದಾರೆ ಕನ್ಫ್ಯೂಸ್ ಮಾಡ್ಕೊಂಡು, ಹಾಗಾಗಿ ಹೇಳ್ತಿದ್ದೀನಿ. ನಿಮಗೆ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ವಿಡಿಯೋನ ಪೂರ್ತಿ ನೋಡಿ. ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಮಾಹಿತಿ ಕೊಡ್ತೀರೋ ಡೈರೆಕ್ಟಾಗಿ ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅವೆರಡೂ ನಮ್ಮ ಯೂಟ್ಯೂಬ್ ವಿಡಿಯೋ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇರೋಂಥವ್ರು ನಿಮ್ಮ ಗಾಡಿ ಏನಾದರೂ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಅವರು ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಿಮಗೆ ಅಡ್ರೆಸ್ಸು ಎಲ್ಲ ಪೂರ್ತಿ ಆ ಆಡಿಯೋದಲ್ಲೇ ಸಿಗುತ್ತೆ ವೀಕ್ಷಕರೇ. ರೇಟು ಏನು ಹೇಳಿದ್ದಾರೆ ಅಂತೇಳಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಪೂರ್ತಿ ನೋಡಿ. ಅದಾದಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇವಾಗ ನಂಬರ್ ಕಾಣಿಸ್ತಿರೋದು ಗಾಡಿ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
mahindra maxximo ಅಲ್ಲ?
ಹಾಂ ಸರ್, ಇಲ್ಲಿ ನಮ್ಮ ತಂದೆ ಕೂಡ ಮಾತಾಡಿ.
ಹಾಂ.
Hello sir.
ಹಾಂ, ಮಾಡಲ್ ಎಷ್ಟು ಸರ್ ಅದು?
ಮಾಡಲ ಸರ ಎರಡು ಸಾವಿರ ಇದು ಹತ್ತೇನು ಅದ ಸರ್.
ಎರಡು ಸಾವಿರದ ಹತ್ತಾ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಈಗ?
ಓನರ್ ಸರ್ ಸೆಕೆಂಡ್ ಓನರ್ ಏನೋ.
ಸೆಕೆಂಡ್ ಓನರಾ?
ಹಾಂ ಸರ್.
ಎಷ್ಟು ಓಡಿದೆ ಗಾಡಿ?
ಗಾಡಿ ಸರ್ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಇಪ್ಪತ್ತೈದೇನು ಓಡಿ
ಹಾಂ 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 ಎರಡು ಸಾವಿರದ ಹತ್ತು ಅಂದರೆ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
F C insurance sir due ಇದೆ ಸರ್.
ಎರಡೂ ಡ್ಯೂ ಇದಾವಾ?
ಹಾಂ ಸರ್.
ಹಾಂ ಹಾಂ ಟೈಯರೆಲ್ಲ?
ಟೈರ್ ಸರ ಒಂದು ಇದು ನಾಲ್ಕು ಪರ್ಸೆಂಟ್ ಇದೆ ಸರ್.
ನಾಲ್ಕುನಾ?
ನಾಲ್ಕು ನಾಲ್ಕು ಪರ್ಸೆಂಟ್ ಇದೆ ಸರ್.
ಓಕೆ ಸರ್, ಇದು ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಸರ್.
ಹಾಂ.
ಇದೆ ಸರ್, ಸ್ಟೆಪ್ನಿ ಇದೆ ಸರ್.
ಓಕೆ, ಇದು ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ ಹೆಂಗೆ ಇದು?
ಯಾವ್ದು ಸರ್?
ಪ್ಲಾಟ್ಫಾರ್ಮು ಎಲ್ಲ ನೀಟಾಗಿದೆಯಾ ಏನಾದ್ರು ರೆಸ್ಟ್ ಬಂದ್ರೆ?
ಹಾಂ ಸರ್. ಹಾಂ, ಪ್ಲಾಟ್ಫಾರ್ಮ್ ಚಲೋ ಇದೆ ಸರ್.
ಅದೇ ಈಗ ಹಳೆ ಗಾಡಿ ಎಲ್ಲ.
ಅದೇ ಅದೇ ಸರ್, ಇದು ಹಿಂದಿನ ಬಾಡಿ ಹೇಳತ್ತೀರ?
ಹಾಂ, ಬಾಡಿ.
ಹಾಂ, ಚಲೋ ಇದೆ ಸರ್.
ಓಕೆ, ಮುಂದ್ಗಡೆನೂ ಒಳಗೆಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿ ಚೆನ್ನಾಗಿದೆ ಸರ್.
ಹಾಂ, ಒಟ್ಟು ಏನು ಕೆಲಸ ಏನಾದರೂ ಇದ್ದರೆ ಹೇಳ್ಬಿಡಿ.
ಅದೇ ಸರ್, ಕೆಲಸ ಅಲ್ಲಕ್ಕೇನು ಸ್ವಲ್ಪ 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 ಮೈನರ್ ಮೈನರ್ ಕೆಲಸ ಇದೆ ಸರ್.
ಯಾವುದು?
ಮೈನರ್ ಅಂದರೆ ಹಿಂದಿನ ಸ್ವಲ್ಪ ಪಾಠ ಇರ್ತಾವಲ್ಲ ಸರ್, ಆ ಪಾಠ ಬಿಟ್ಟು ಸ್ವಲ್ಪ ಕೆಲಸ ಮಾಡ್ಕೋಬೇಕು ಸರ್, ಮತ್ತೆ ಏನಿಲ್ಲ.
ಹಾಂ ಹಾಂ. ಹಾಂ ಹಾಂ, ಅಂದರೆ ಅದು ಬಿಟ್ಟರೆ ಏನು ಇಂಜಿನ್ ಏನೇ ಕೆಲಸ ಇಲ್ಲ?
ಅದು ಬಿಟ್ಟರೆ ಇಂಜನ್ದು ಏನು ಕೆಲಸ ಇಲ್ಲ ಸರ್.
ಹ್ಞೂ, ಎಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ರನ್ನಿಂಗ್ ಚಲೋ ಇದೆ ಸರ್. ರನ್ನಿಂಗ್ ನಾವು ಕಂಟಿನ್ಯೂ ಯೂಸ್ ಮಾಡೋ ಗಾಡಿ ಸರ್.
ಹಾಂ.
ಆದರೆ ಸರ್ ನಮಗೆ ಸ್ವಲ್ಪ ಯಾಕಂದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಒಂದು ಬ್ಯಾಕ್ ಪೇನ್ ಆಪ್ರೇಷನ್ ಆಗಿದೆ ಸರ್.
ಹಾಂ ಹಾಂ.
ಅದಕ್ಕೋಸ್ಕರ ನಾನು ಗಾಡಿ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಹಾಂ, ಓಕೆ, ಲೋನ್ ಏನಿಲ್ಲಲ್ಲ?
ಹಾಂ, ಲೋನ್ ಬಿನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಓಕೆ, ಹಾಂ.
ಅದೇ ಸರ್, ಈಗ ನಾವು ರೇಟ್ ಅಂತೂ ಸರ್ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಹಾಂ, ಎಲ್ಲಿ ಇರೋದು ಗಾಡಿ ಇದು?
ಈ ಗಾಡಿ ಇರೋದು ಸರ್ ಇಂಡಿ ಇಂಡಿಯನ್ ತಾಂಬಾ ಸರ್, ಇಂಡಿ ತಾಲೂಕಾ ತಾಂಬಾ,
ಜಿಲ್ಲೆ ಯಾವುದು?
ಬಿಜಾಪುರ ಜಿಲ್ಲೆ ಸರ್.
ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಾ?
ಹಾಂ ಸರ್.
ಅಲ್ಲಿಂದ ಯಾವ ಊರಂದರೆ?
ತಾಂಬಾ.
ತಾಂಬಾ.
ಹಾಂ ಸರ್.
ಓಕೆ, ಅಂದರೆ ಈಗ ಗಾಡಿಗೆ ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಸರಿ ಸರ್, ಇದೇ ನಂಬರಾ?
ಹಾಂ, ಇದೇ ನಂಬರ್ ಇದೆ ಸರ್, ನಂಬರ್ ಇನ್ನೊಂದು ಬೇರೆ ನಂಬರ್ ಇದೆ ಸರ್.
ಹಾಂ, ಆ ನಂಬರ್ ವಾಟ್ಸಪ್ಪಲ್ಲಿ ಕಳಿಸಿ, ನಾನು ಅದೇ ನಂಬರ್ ಅಪ್ಡೇಟ್ ಮಾಡ್ತೀನಿ, ಓಕೆನಾ?
ಹಾಂ, Okay sir.
Okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೊಬೈಲ್ ನಂಬರ್ಗೆ ಕರೆ ಮಾಡಿದರೆ ನಿಮ್ದೇನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಒಂದು ಸಲ ವಿಸಿಟ್ ಮಾಡಿ ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇಷ್ಟ ಆಯಿತು ಅಂದರೆ ಕೂತ್ ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಡೈರೆಕ್ಟಾಗಿ ಒಂದು ಸಲ ವಿಸಿಟ್ ಮಾಡಿ ಯಾವುದಕ್ಕೂ. ಮತ್ತು ಅಡ್ವಾನ್ಸಾಗಿ ಯಾವುದೇ ಥರದ ಗೂಗಲ್ ಪೇ, ಫೋನ್ಪೇ ಆ ಥರ ಅಡ್ವಾನ್ಸಾಗಿ ಯಾವುದೇ ಥರದ ದುಡ್ಡನ್ನು ಅವರಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ಲಿ ಒಂದಿಬ್ಬರು ಮೂವರು ಮೊನ್ನೆ ಕಾಲ್ ಮಾಡಿ ರೀಸೆಂಟಾಗಿ ಅದೇ ಥರ ಹೇಳಿದರು, ಸರ್ ಈ ಥರ ಅಡ್ವಾನ್ಸ್ ಹಾಕಿಬಿಟ್ಬಿಟ್ಟಿದ್ವಿ, ನಾವು ಡೈರೆಕ್ಟಾಗಿ ಗಾಡಿನೂ ನೋಡಿಲ್ಲ, ಈಗ ಗಾಡಿನೂ ಸಿಗ್ತಾಯಿಲ್ಲ ಅಂತ ಹೇಳಿದರು. ಹಾಗಾಗಿ ಆ ಥರ ಯಾರು ಮಾಡೋಕೆ ಮಾಡ್ಕೊಂಬೇಡಿ, ಹಂಗಾಗಿ ಹೇಳ್ತಿದ್ದೀನಿ ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ ಕಳ್ಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ನಿಮ್ಮದೇ ಅಂತಲ್ಲ ವೀಕ್ಷಕರೇ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಅವ್ರ ಗಾಡಿಗಳನ್ನ ಸೇಲ್ ಮಾಡಿಸಿ ಕೊಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.